ಆ ಕಡೆ ಹೋಗಿ ಸರ್, ಆ ಕಡೆ ಹೋಗಿ ಸರ್, ಬೇಡ ಇಲ್ಲಿ ಬೇಡ, ಆ ಕಡೆ ಹೋಗಿ.
ಧರ್ಮಾರ್ಥ ಕಾಮ್ಯ ಮೋಕ್ಷ ಚತುರಸ್ಮೈ ಗ್ರಾಮೇ ಸ್ಥಿತಾನಾಂ ಸರ್ವೇಷಾಂ ಮಹಾಜನಾನಾಂ ಕ್ಷೇಮಸ್ಥೈರ್ಯ ವಿಜಯವೀರ್ಯ ಆಯುರಾರೋಗ್ಯೈಶ್ವರ್ಯಾದನೋತ್ತರೋತ್ತರರ್ಥಂ ಧರ್ಮಾರ್ಥ ಕಾಮ್ಯ ಮೋಕ್ಷ ಚತುರ್ವಿಧ ಫಲ ಪುರುಷಾರ್ಥ ಸಿದ್ಧ್ಯರ್ಥಂ ಚಾಮುಂಡೇಶ್ವರ ದೇವಂ ಚಾಮುಂಡೇಶ್ವರ ದೇವತಾ ಪ್ರೀತ್ಯರ್ಥಂ ದೇವಿ ಅಷ್ಟೋತ್ತರ ಶತನಾಮಾರ್ಚನಂ ಕರಿಷ್ಯೆ.
ಬುದ್ಧಿ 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 ಬುದ್ಧಿ, ಒಂದು ನಿಮಿಷ.
ಆಯ್ತು.
ಇಲ್ಲಿ ಬಂದ್ಬಿಡ್ಲಿ. ಬುದ್ಧಿ, ಆ ಕಡೆ ಬುದ್ಧಿ ಬುದ್ಧಿ ನೀವು ಒಳಗಡೆ.
ಮಾಡಿ ತೆಗೀರಿ ತೆಗೀರಿ.
ಆಯ್ತಣ್ಣ ಆಯ್ತಣ್ಣ.
ಎಲ್ಲಾರ್ದು ಆಯ್ತು ಕಮ್ಮಣ್ಣ, ಎಲ್ಲಾರ್ದು ಆಯ್ತು.
ಗೊತ್ತಾಯ್ತು ಗೊತ್ತಾಯ್ತು.
ಅನಂತ್ ಇಟ್ಕೋ ಸಾಹೇಬ್ರು.
ಇಲ್ಲಿದೆ. ಇಲ್ಲಿ ಇಲ್ಲಿ ಮದೇವಪ್ಪ ಸಾಹೇಬ್ರದ್ದು, ಆಮೇಲೆ ಇವರು ರಾಮಲಿಂಗಣ್ಣ
ಆಯ್ತಾಯ್ತು.
ವೆಂಕಟೇಶ್ ಅಣ್ಣವ್ರದ್ದು, ಮತ್ತೆ ಇದು ಮಾದೇವಪ್ಪ ಸಾಹೇಬ್ರದ್ದು.
ಓಂ ಯಾ ಫಲನೀರ್ಯಾ ಫಲಾ ಪುಷ್ಪಾಯ ಪುಷ್ಪಣೇಃ ಬೃಹಸ್ಪತಿ ಪ್ರಚೋದಾತ್ತಾನೋ ಇಸ್ಕೊಳ್ಳಿ ಸರ್, ಕೊಡಿ ಕೊಡಿ. ಮಹಾದೇವಪ್ಪನವರು.
ಹಿಂದೆ ಬರ,
ಬಿಡಿ ಬಿಡಿ ಬಿಡಿ, ನೋಡ್ತಾರೆ.
ಮುಂದೆ ಬರ್ರಿ, ಮುಂದೆ.
ನಂದ.
ಭುವನೇಶ್ವರಿ ಪ್ರತಿಮೆ ಮಾಡ್ತಾ ಇದ್ದೀವಿ ಗೊತ್ತಾ ನಿಮ್ಗೆ? ನವೆಂಬರ್ 1ನೇ ತಾರೀಕು ಬಂದ್ರೆ ಚಾಮುಂಡಿ ಬೆಟ್ಟದ ಪ್ರಾಧಿಕಾರ ಮಾಡಿದ್ದೀವಿ. ಆ ಪ್ರಾಧಿಕಾರ ಮಾಡಿದ ಮೇಲೆ ಪ್ರಮೋದಾದೇವಿಯವರು ಸ್ಟೇ ತಗೊಂಡಿದ್ರು, ಸ್ಟೇ ವೆಕೇಟ್ ಆಗಿದೆ. ಅದಕ್ಕೆ ಮೊದಲನೇ ಸಭೆ ಕರೆದಿದ್ದೀನಿ. ಇವತ್ತು ನಾನು ಚಾಮುಂಡಿ ಬೆಟ್ಟದ ಮೇಲೆ ಮೊದಲನೇ ಸಭೆ ನಡೀತಾ ಇದೆ, ಅಲ್ಲಿ ಹೋಗ್ತಾ ಇದ್ದೀನಿ.
ಸರ್, ಅವ್ರದ್ದು ಆಕ್ಷೇಪಣೆ ಸರ್, ಸ್ಟೇ ಇದೆ ಇನ್ನೂ 5ಕ್ಕೆ ವಿಚಾರಣೆ ಇದೆ, ಇದ್ರ ಮಧ್ಯೆ ಮಾಡಬಾರ್ದು ಅಂತೇಳಿ MP ಯದುವೀರ್ ಅವರು, ಪ್ರಮೋದ್ ಒಡೆಯವರು ಇಬ್ರು ಕೂಡ ಆಕ್ಷೇಪಣೆ ಇದ್ ಮಾಡಿದ್ದಾರೆ.
ಇನ್ನು ಸ್ಟೇ ಇದೆ. ಪತ್ರ ಬರ್ದಿದ್ದಾರೆ ಸರ್ ಕಾರ್ಯದರ್ಶಿಗಳಿಗೆ ಇಬ್ರು.
ನೋಡಪ್ಪ, ಹಿಂದೇನು ಕೂಡ ಕಮಿಟಿ ಇತ್ತು ಅಲ್ವಾ? ಹಿಂದೆ ಕಮಿಟಿ ಇತ್ತಲ್ವಾ?
ಆಡಳಿತ ಮಂಡಳಿ ಇತ್ತು.
ಹಾಂ, ಆಡಳಿತ ಮಂಡಳಿ. ಅದಕ್ಕೆ ನೇಮಿಸ್ತಿದ್ದ ಮೆಂಬರ್ಗಳನ್ನೆಲ್ಲ ನೇಮಿಸ್ತಿದ್ದವ್ರು ಯಾರು? ಅದಕ್ಕೆ ಅಧ್ಯಕ್ಷರಾಗಿದ್ದವ್ರು ಯಾರು? DC.
ಸರ್ಕಾರದಿಂದ ನೇಮಕ ಆಯ್ತು.
ಆಗ ಸರ್ಕಾರದ ಅಧೀನದಲ್ಲೇ ಇತ್ತಲ್ವಾ? ಈಗ ಅವರು ಸ್ಟೇ ತಗೊಂಡಿದ್ರು, ಸ್ಟೇ ವೆಕೇಟ್ ಆಗಿದೆ. ಅದರಿಂದ ಕೋರ್ಟ್ನಲ್ಲಿ ಏನು ತೀರ್ಮಾನ ಆಗಿದೆ ಅದರ ಪ್ರಕಾರ ಮಾಡ್ತಾ ಇದ್ದಾರೆ.
ಬಟ್ ಅವ್ರ ಸಂಸದರು ಕೂಡ ಪತ್ರ ಬರೆದಿದ್ದಾರೆ ಸರ್.
ಸ್ಟೇ ಯಾವಾಗ ವೆಕೆಟ್ ಆಗಿದೆ ಸರ್?
ಈಗ ಸಂಸದರು ಯದುವೀರ್ ಅವರು ಕೂಡ ಪತ್ರ ಬರೆದಿದ್ದಾರೆ, ಇದು ಕಾನೂನು ಬಾಹಿರವಾದಂಥ ಸಭೆ ಇದು.
ಕೋರ್ಟ್ ಆದೇಶದ ಪ್ರಕಾರ ಮಾಡಬೇಕು, ಸಂಸದರ ಆದೇಶದ ಪ್ರಕಾರ.
ಅಲ್ಲ, ಅವರು ಹೇಳ್ತಾ ಇದ್ದಾರೆ ಕಾನೂನು ಬಾಹಿರ ಸಭೆ ಅಂತ.
ಅವ್ರು ಹೇಳೋದಕ್ಕೂ ಹೇಳೋದಲ್ಲ, ನಾನು ಮಾಡ್ತಾ ಇದ್ದೀನಿ. ಕೋರ್ಟ್ನಲ್ಲಿ ಏನು ಹೇಳಿದ್ದಾರೆ ಅದರ ಪ್ರಕಾರ ಮಾಡ್ತಾ ಇದ್ದೀನಿ.
ಅಲ್ಲ, ಸ್ಟೇ ವೆಕೆಟ್ ಆಗಿದೆ ಯಾವಾಗ ಸರ್? ಸ್ಟೇ ವೆಕೆಟ್ ಯಾವಾಗ?
22,
ಸ್ಟೇ ನಾನು ಡೇಟ್ ಮರೆತು ಬಿಟ್ಟಿದ್ದೀನಿ, 26ನೇ ತಾರೀಕು.
22ಕ್ಕಿತ್ತು, 22ಕ್ಕಿತ್ತು ಸರ್. ಈಗ ಅಂಗನವಾಡಿ ಕಾರ್ಯಕರ್ತರಿಗೆ 3 ತಿಂಗಳಿಂದ ಸಂಬಳ ಆಗಿಲ್ಲ ಅಂತೇಳಿ ಅವರೆಲ್ಲರೂ ಪ್ರತಿಭಟನೆ
ಯಾರು ಹೇಳಿದ್ರು ನಿಮಗೆ?
ಕೋಲಾರ ಭಾಗದಲ್ಲಿ ಪ್ರತಿಭಟನೆ ಮಾಡ್ತೀವಿ
ಎಲ್ಲ ಕೊಟ್ಟಿದ್ದೀವಿ ಸಂಬಳ.
ಸರ್. 3 ತಿಂಗಳಿಂದ ಆಗಿಲ್ಲ ಅಂತ ಸರ್.
ಗೊತ್ತಿಲ್ಲ, ಚೆಕಪ್ ಮಾಡಿಸ್ತೀನಿ,
ಸರ್, ಈಗ
ಹಾ ಸರ್, ಹೌದು
ಕೊಟ್ಟಿದ್ದೀವಿ.
ಕೋವಿಡ್ ವಿಚಾರದಲ್ಲಿ ನಮಗೆ ತಮಗೊಂದು ವರದಿ ತಲುಪಿದೆ, ಯಾವಾಗ ಅದ್ರ ಮೇಲೆ ಕ್ರಮ ಆಗುವಂಥದ್ದು?
ಯಾವುದು
ಕೋವಿಡ್ ವಿಚಾರದಲ್ಲಿ ಬಿಜೆಪಿ ಸರ್ಕಾರ ಮಧ್ಯ.
ಕೋವಿಡ್
ನಾನು ನೋಡಿಲ್ಲ ಇನ್ನ. ನೋಡಿದ ಮೇಲೆ ಕ್ಯಾಬಿನೆಟ್ ಮುಂದೆ
ಹಾಂ ಸರ್,
ಗುರುವಾರ ಕ್ಯಾಬಿನೆಟ್ ಇದೆಯಲ್ಲ, ಗುರುವಾರ ಅವತ್ತು ಕ್ಯಾಬಿನೆಟ್ ಮುಂದೆ ಇಡ್ತೀವಿ. ಅಲ್ಲಿ ಏನು ಶಿಫಾರಸ್ ಮಾಡಿದಾರೋ ಅಂತ ಗೊತ್ತಿಲ್ಲ. ಕ್ಯಾಬಿನೆಟ್ನಲ್ಲಿ ಡಿಸಿಷನ್ ತಗೋತೀವಿ.
ಸುಧಾಕರ್ ಹೇಳೋದು
ಬಟ್ ಆಲ್ರೆಡಿ ಬಿಜೆಪಿ ಶುರು ಮಾಡಿಬಿಟ್ಟಿದ್ದಾರೆ, ಇದು ರಾಜಕೀಯವಾದಂಥ ವರದಿ ಅಂತ. ಇನ್ನು ವರದಿ
ಏನು
ಸುಧಾಕರ್ ಹೇಳ್ತಾ ಇದ್ದಾರೆ ಇದು ರಾಜಕೀಯ ಪ್ರೇರಿತವಾದಂಥ ವರದಿ.
ಸರ್, ನಾವು ಅಂತಃಕರಣದಿಂದ ಕೆಲಸ ಮಾಡಿದ್ದು, ರಾಜಕೀಯ ಉದ್ದೇಶದಿಂದ ಈ ರೀತಿ ವರದಿ ಎಲ್ಲ ತರಿಸ್ಕೊಂಡು ಅದನ್ನ ಮಾಡ್ತಿದ್ದಾರೆ ಅಂತ ಸುಧಾಕರ್ ನಿನ್ನೆ ಮಾತನಾಡಿರುವಂತದ್ದು.
ಕುಂಬಳಕಾಯಿನ ಕಳ್ಳ ಅಂದ್ರೆ ಯಾಕೆ ರಿಪೋರ್ಟ್ ನೋಡ್ಕೊತಾ ಇದ್ದಾರೆ? ಇನ್ನು ವರದಿ ಏನು ಅಂತ ಗೊತ್ತಿಲ್ಲ.
ಅದೇ ಆಶ್ಚರ್ಯ,
ಅವ್ರಿಗೆ ಗೊತ್ತಾಯ್ತಾ ವರದಿನಲ್ಲಿ ಏನಿದೆ ಅಂತ?
ಮುಖ್ಯಮಂತ್ರಿಗಳಿಗೆ ಗೊತ್ತಿಲ್ಲ ಇನ್ನು.
ಅಲ್ಲಪ್ಪ, ನನಗೆ ಗೊತ್ತಿಲ್ಲ, ಅವ್ರಿಗೆ ಗೊತ್ತಾಯ್ತಾ?
ಅದನ್ನೇ ಅದನ್ನೇ
ಅವ್ರಿಗೆ ಗೊತ್ತಾಗಿದೆಯಾ?
ವರದಿ ಯಾವಾಗ ಬಹಿರಂಗ ಆಗುತ್ತೆ ಸರ್?
ತಪ್ಪು ಮಾಡಿರ್ಬೇಕಾಗಿರೋದ್ರಿಂದ ಚಡ್ಪಡಿಸ್ತಾ ಇರೋದಲ್ವಾ?
ಹೌದು
ನೀವು ಮನುಷ್ಯನ ಸ್ವಭಾವ ಅರ್ಥ ಮಾಡ್ಕೊಳ್ಳಿ. ರಿಪೋರ್ಟ್ನಲ್ಲಿ ಏನಿದೆ ಅಂತ ಯಾರಿಗೂ ಗೊತ್ತಿಲ್ಲ. ಸುಳ್ಳು ವರದಿ ತರಿಸ್ಕೊಂಡಿದ್ದಾರೆ ಅಂತ ಹೆಂಗ್ ಗೊತ್ತಾಯ್ತು ಇವನಿಗೆ? ಹೆಂಗ್ ಗೊತ್ತಾಯ್ತು ರೀ?
ಗೊತ್ತಾ? ಅದನ್ನೇ ಸರ್, ನಾವು ಅದನ್ನೇ CMಗೆ ಗೊತ್ತಿಲ್ಲ, ಅವ್ರಿಗೆ ಗೊತ್ತಾಗೋಯ್ತು ಅಂತ.
ಹೆಂಗೆ ಅಂತ
ಹೆಂಗ್ ಗೊತ್ತ? ಈಗ ಅದ್ರ ಮೇಲೆ ಕಾಮೆಂಟ್ ಮಾಡಬೇಕಾದ್ರೆ
ಹಾಂ, ಬಹಿರಂಗ ಆಗಬೇಕು.
ಬಹಿರಂಗ ಆಗದೇನೆ ಹೆಂಗ್ ಮಾಡ್ತಾರೆ?
ಹ್ಞೂ, ಹೌದು.
ಅಂದ್ರೆ ಸುಧಾಕರ ತಪ್ಪು ಮಾಡಿದ್ದಾನೆ ಅಂತ ಗೊತ್ತಾಗಿದೆ ಅವನಿಗೆ, ಮಾನಸಿಕವಾಗಿ ಮನಸ್ಥಿತಿ ಏನೋ ಒಂದು ತಪ್ಪು ಮಾಡಿರೋದು ಗೊತ್ತಾಗ್ಬಿಟ್ಟಿದಲ್ಲ, ಅದಕ್ಕೆ ಹಂಗೆ ಪಾಪ ಇನ್ನು ರಿಪೋರ್ಟ್ ನೋಡದೆ ಹೋದ್ರು ಕೂಡ ಹೇಳ್ತಾ ಇದ್ದಾನೆ.
ಆ ಶಿಫಾರಸ್ನ ಒಪ್ಕೋತಿದ್ದಾರೆ ಸರ್, ಅಂದರೆ ಅವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು.
ಅಲ್ಲಪ್ಪ, ಇನ್ನು ಶಿಫಾರಸೆ ನೋಡಿಲ್ಲ ನಾವು.
ಅಲ್ಲಲ್ಲ, ಅವ್ರು ಕೆಲವೊಂದು ಇಶ್ಯೂ ಹೇಳಿದಾರಂತಲ್ಲ ಸರ್, ಕ್ರಿಮಿನಲ್ ಕೇಸ್ ಹಾಕಬೇಕು, ಇದೆಲ್ಲ ತಪ್ಪು ಮಾಡಿದ್ದಾರೆ ನ್ಯಾಯಾಧೀಶ ಅವ್ರು ವರದಿಲಿ ಹೇಳಿದ್ದಾರೆ ಅನ್ನೋದು ಮಾಹಿತಿ ಇದೆ ನಮಗೆ ಗೊತ್ತಾಯ್ತು.
ಯಾರು ನಿಮ್ಗೆ ಹೇಳಿದ್ದು? ಯಾರು ಹೇಳಿದ್ರಿ? ಯಾರು ನಿಮಗೆ ಮಾಹಿತಿ ಹೆಂಗ್ ಗೊತ್ತಾಯ್ತು? ರಿಪೋರ್ಟ್ ಹೆಂಗ್ ಗೊತ್ತಿಲ್ಲ, ಹೊರಗಡೆ ಬಂದಿಲ್ಲ.
ಅಲ್ಲ, 7,000 ಕೋಟಿ ಭ್ರಷ್ಟಾಚಾರ ಆಗಿದೆ ಅಂತ ಸರ್ ಮಾಹಿತಿಯಲ್ಲಿರುವಂಥ ಅಂಶಗಳು
ಯಾರು ಹೇಳಿದ್ರಿ? ಯಾವ ಮಾಹಿತಿ?
ಅದು ಯಾವಾಗ ಬಹಿರಂಗ ಪಡಿಸ್ತೀರಾ ಸರ್ ಅದು?
ಬಹಿರಂಗ ಆಗಿದೆ ಅನ್ನುವಂಥ ಮಾಹಿತಿ ಇದೆ ಸರ್.
ಎಲ್ಲಿದೆ ಮಾಹಿತಿ?
ಮಾಹಿತಿ
ಹಾಂ, ಅಂದರೆ ಅದನ್ನೇ ಕೇಳ್ತಾರೆ.
ನನಗೆ ಗೊತ್ತಿಲ್ಲ. ನಾನು ಗೊತ್ತಿಲ್ಲ ಹೆಂಗೆ ಹೇಳಿ?
ಹಾಂ,
ಹೇಳಪ್ಪ, ನಿನಗೆ ಗೊತ್ತಿದ್ರೆ ಹೇಳು.
ಅಲ್ಲ, ನಮ್ಗೆ 7,000 ಕೋಟಿ ಭ್ರಷ್ಟಾಚಾರ ಆಗಿದೆ ಅನ್ನುವಂಥ ಇಲ್ಲ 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 ಅಲ್ಲ, ಬಟ್ ಭ್ರಷ್ಟಾಚಾರ ಆಗಿರುವಂಥದ್ದಂತೂ ಸರ್, ಯಾಕೆ ತಾವು ಈ ಹಿಂದಿನ ಆರೋಪಗಳನ್ನ ಮಾಡ್ತಾ ಇದ್ರಿ, ಕೋವಿಡ್ ವಿಚಾರದಲ್ಲಿ ಭ್ರಷ್ಟಾಚಾರ ಆಗಿದೆ ಅಂತ,
ನಿನ್ಗೊಂದು ರಿಪೋರ್ಟ್ ಕೊಟ್ಟಿದ್ದಾರಾ? ಮತ್ತೆ ಹಿಂದೆ ಮಾಡಿರೋದು ಬೇರೆ, ಈಗ ರಿಪೋರ್ಟ್ ಏನು ಮಾಡಿದ್ದಾರೆ ಕಮಿಷನ್ ಅಧ್ಯಕ್ಷರು ಏನು ರಿಪೋರ್ಟ್ ಕೊಟ್ಟಿದ್ದಾರೆ ಗೊತ್ತಿಲ್ಲ ನನಗೆ.
ಯಾವಾಗ ಬಹಿರಂಗ ಆಗ್ಬೋದು ಅದು? ವರದಿಯನ್ನ ಯಾವಾಗ ಇದು ಮಾಡೋದು
ಬಹಿರಂಗ ಮಾಡ್ತೀರಾ ಸರ್?
ಇನ್ನ ಎಷ್ಟು ಸಾರಿ ಹೇಳೋದ್ರಿ ನಿಮ್ಗೆ?
ಸಾರ್ವಜನಿಕರ ಮುಂದೆ?
ಕ್ಯಾಬಿನೆಟ್ ಮುಂದೆ ಇಡ್ತೀವಿ, ಕ್ಯಾಬಿನೆಟ್ನಲ್ಲಿ ಏನು ತೀರ್ಮಾನ ಆಗತ್ತೋ ಅದ್ರ ಮೇಲೆ ಕ್ರಮ ತಗೋತೀವಿ.
ಕ್ಯಾಬಿನೆಟ್ ಮುಂದೆ ಕೇಳಿಸ್ಲಿಲ್ಲ ಸರ್. ಹಾಗಾಗಿ
ಸರ್, ಈಗ ಮೂಡ ಹಿಂದಿನ ಆಯುಕ್ತ ದಿನೇಶ್ ಕುಮಾರ್ ಅವ್ರನ್ನ ಅಮಾನತು ಮಾಡಿದಿರಿ,
ಸರ್ಕಾರ ಅಮಾನತು ಮಾಡಿ.
ಸರ್ಕಾರ ಅಮಾನತು ಮಾಡಿದೆ.
ಗೊತ್ತಿಲ್ಲ, ನಾನು ಮಾಡಿಲ್ಲ.
ಹಾಂ
ಅರ್ಬನ್ ಡೆವಲಪ್ಮೆಂಟ್ ಡಿಪಾರ್ಟ್ಮೆಂಟ್ ಅವ್ರು ಮಾಡಿರ್ಬೇಕು, ನೋಡೋಣ.
ಸರ್, ಇಬ್ಬರ ಮೇಲೆ ಆರೋಪ ಕೇಳಿ ಬಂದಿತ್ತು, ಒಬ್ಬರನ್ನ ಸಸ್ಪೆಂಡ್ ಮಾಡಿದ್ರು.
ಸರ್, ಅದರಲ್ಲಿ
ಇಬ್ರು ಆಯುಕ್ತರ ಮೇಲೆ ಆರೋಪ ಕೇಳಿ ಬಂದಿತ್ತು, ಇಬ್ರು ಆಯುಕ್ತರ ಮೇಲೆ ಆರೋಪ ಕೇಳಿ ಬಂದಿತ್ತು, ನಟೇಶ್, ದಿನೇಶ್.
ಇಬ್ಬರು ಆಯುಕ್ತರ ಮೇಲೆ
ಒಬ್ರು ಸಸ್ಪೆಂಡ್ ಆಗಿದ್ದಾರೆ, ಇನ್ನೊಬ್ರು ಹಂಗೆ ಇದ್ದಾರೆ.
ನಟೇಶ್ ಮೇಲೆ ಏನು ಆರೋಪ?
ದಿನೇಶ್ ಅಂದ್ರೆ ಮುಡಾದಲ್ಲಿ 50-50 ಅವರು ದುರುಪಯೋಗ ಮಾಡಿದ್ರೆ, ಕಾನೂನು ಬಾಹಿರವಾಗಿ ಮಾಡಿದ್ದಾರೆ ಅಂತೇಳಿ ನಗರಾಭಿವೃದ್ಧಿ ಇಲಾಖೆಯಿಂದ ಅಮಾನತ್ ಮಾಡಿದ್ದಾರೆ.
ಈಗ ಕೇಳಪ್ಪ, ಇಲ್ಲಿ there is commission is appointed. ಅವ್ರು ಏನು ವರದಿ ಕೊಡ್ತಾರೋ ಅದ್ರ ಮೇಲೆ ನಟೇಶಾರು ಮಾಡಲಿ, ಇವನಾರು ದಿನೇಶ್ನಾರು ಮಾಡಲಿ, ಇನ್ನೊಬ್ಬ ಮಾಡಲಿ, ಅದ್ರ ಮೇಲೆ ಕ್ರಮ ತಗೋತೀವಿ.
ಸರ್, ಈಗ ಅದರಲ್ಲಿ ಒಂದು ಅಂಶ ಬಹಳ ಕ್ಲಾರಿಟಿ ಇದೆ ಸರ್.
ಸರ್, ಈಗ ಕೇವಲ ಅಧಿಕಾರಿನ ಅಮಾನತ್ ಮಾಡೋದು ಅಷ್ಟೇ ಅಲ್ಲ
2009ರ ಹಿಂದಿನ ಬಡಾವಣೆಗಳಿಗೆ 50-50 ಅನ್ವಯ ಆಗೋದಿಲ್ಲ, ಇವರೆಲ್ಲ ಅನ್ವಯ ಮಾಡಿಬಿಟ್ಟಿದ್ದಾರೆ ಅಂತ
ರಿಪೋರ್ಟ್ ಏನು ಬರ್ತದೆ ಅಂತ ನೋಡೋಣ ತಾಳಪ್ಪ. ನೀನು ಕಮಿಷನ್ ಚೇರ್ಮನ್,
ಅಲ್ಲಲ್ಲ, ಅವರು ನಿಮ್ಮ ನಿನ್ನೆ ಆದೇಶ,
ಸರ್, ತಾಂತ್ರಿಕ ವರದಿ ಇದೆ ಸರ್, ತಾಂತ್ರಿಕ
ಆದೇಶದಲ್ಲಿ ನಗರಾಭಿವೃದ್ಧಿ ಇಲಾಖೆ ಒಂದು
ಒಂದು
ವರದಿ.
ಆದೇಶ ಮಾಡುತ್ತೆ ಸರ್.
ನಿಮಿಷ ಅದಲ್ಲ ಸರ್, ನಿನ್ನೆ ಆದೇಶದಲ್ಲಿದೆ sir.
ಗೊತ್ತಿಲ್ಲ ನನಗೆ. A commission is appointed, ಗೊತ್ತಾಯ್ತಾ? ಅವ್ರು ಏನು ರಿಪೋರ್ಟ್ ಕೊಡ್ತಾರೋ ಅದ್ರ ಮೇಲೆ ಕ್ರಮ ತಗೋ.
ಅಲ್ಲ ಸರ್, ನಿನ್ನೆಯ ಸಸ್ಪೆಂಡ್ ಆರ್ಡರ್ ಇದೆ ಸರ್, ಅದು ನಿನ್ನೆ ಸಸ್ಪೆಂಡ್ ಆರ್ಡ್ರಲ್ಲಿ ಆ ಪದ ಬರುತ್ತೆ.
ನಾನು ನೋಡಿಲ್ರಿ, ನೋಡದೆ ಏನು ಹೇಳಲಿ ನಾನು?
ಆಯ್ತು ಸರ್, ನಿಮ್ ಗಮನಕ್ಕೆ ಬಂದಿಲ್ಲ ಅಂತ ಸಸ್ಪೆಂಡ್
ಯಾವ್ದು ಗಮನಕ್ಕೆ ಬಂದಿದೆ, ಸಸ್ಪೆಂಡ್ ಆಗಿರೋದು ಗೊತ್ತಾಗಿದೆ, ಬಟ್ ಏನು ಬರ್ದಿದ್ದಾರೆ ಆರ್ಡರ್ಸ್ನಲ್ಲಿ ಅಂತ ಗೊತ್ತಿಲ್ಲ.
ಹಾಂ ಗೊತ್ತಿಲ್ಲ ಸರ್.
ಬಟ್
ಇವತ್ತು ಚಾಮುಂಡಿ ತಾಯಿ ದರ್ಶನಕ್ಕೂ ಕೂಡ ಹೋಗ್ತೀನಿ. ಚಾಮುಂಡಿ ತಾಯಿ ದರ್ಶನಕ್ಕೂ ಕೂಡ ಬಹಳ ದಿನ ಆಯ್ತು.
ಚಾಮುಂಡಿ ಬೆಟ್ಟಕ್ಕೆ ಹೋದ್ಮೇಲೆ ಚಾಮುಂಡಿ ದೇವಸ್ಥಾನಕ್ಕೆ ಹೋಗದೆ ಬರ್ತಾರ?
ಅಲ್ಲ, ಬಹಳ ದಿನ ಆಯ್ತು, ಬಹಳ ದಿನ ಆಯ್ತು, ಬಹಳ ದಿನ ಆಯ್ತು ತಾವು ಹೋಗ್ದ.
ತುಂಬಾ ದಿನ ಆಗಿದೆ.
ಹೇಳಪ್ಪ, ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾ ಇದ್ದೆ. ಚಾಮುಂಡಿ ಬೆಟ್ಟಕ್ಕೆ ಹೋದ್ಮೇಲೆ ದರ್ಶನ ಮಾಡ್ಲಿಕ್ಕೆ ಹೋಗ್ಬೇಕಲ್ಲ.
ಹೊಸ ಹೊಸ ಲುಕ್ಕಲ್ಲೂ ಇದ್ದೀರಾ ಸರ್, ಫುಲ್ ಶೇವ್ ಮಾಡಿ ಹೊಸ ಲುಕ್ಕಲ್ಲೂ ಇದ್ದೀರಾ, ಹೊಸ ಲುಕ್ಕಲ್ಲಿ ಫುಲ್ ಚಾರ್ಮ್ ಆಗು ಇದ್ದೀರಾ ಇವತ್ತು ಅಂತ
ನೀವು ಬ್ಯಾಕ್ ಟು ಬ್ಯಾಕ್ ಹೋಗ್ತಿದ್ದವರಲ್ಲ,
ನಿಮ್ಗೆ ಹಂಗೆ ಕಾಣಿಸುತ್ತಾ?
ನನ್ಗೆ ಇವತ್ತು ಕಾಣಿಸ್ತಾ ಇದೆ ಇವತ್ತು.
ಎಲ್ರು ಟೆನ್ಷನ್ ಅಲ್ಲಲ್ಲ, ಅಲ್ಲ, ಬಟ್ ಎಲ್ರು ಟೆನ್ಷನ್ ಅವರೇ CM ಅಂತಾರೆ.
ಫುಲ್ ರೇಷ್ಮೆ, ಫುಲ್ ಫುಲ್ ಇವತ್ತು ಫುಲ್ ಶೇವು
ನೀವು ನೋಡಿದ್ರೆ ಆರಾಮ್ ಯಾವ್ದೋ ಮದ್ವೆಗೆ ಹೊರಟಂಗೆ
ಯಾವಾಗಲೂ ಚಾರ್ಮ್
ಇಲ್ಲ, ಇವತ್ತು ಫುಲ್
ಹೊಟ್ಟಿದ್ದೀರಾ.
ಯಾರು ಟೆನ್ಷನ್ ಆಗಿದ್ದಾರೆ?
ಶೇವ್ ಇದೆ ಸರ್.
ಆಪೋಸಿಷನ್ ಎಲ್ಲ ಹೇಳ್ತಾ ಇದಾರೆ CM tension ಅವ್ರೆ ಅಂತ.
tension ಇದಾರೆ ಸಿದ್ದರಾಮಯ್ಯ ಅವರು ಅಂತ.
ನೀವು ನೋಡಿದ್ರೆ ರೇಷ್ಮೆ ಶಲ್ಯ ಗಿಲ್ಯ ಹಾಕೊಂಡು
ರೇಷ್ಮೆ ಶಾಲೆ ಯಾವಾಗಲೂ ಹಾಕೋದು.
ಅಲ್ಲ, ಅದಕ್ಕೆ ಬಹಳ ಚಾರ್ಮ್ ಆಗಿದ್ದೀರಾ ಅಂತ, ಚಾರ್ಮ್ ಆಗಿದ್ದೀರಾ ಅಂತ.
ಅಲ್ಲ, ಅದೇ ಸರ್ ಕೇಳ್ತಾ ಇದ್ದೀವಿ, ಫುಲ್ ಚಾರ್ಮ್ ಇದೆ ಇವತ್ತು. ವಿರೋಧ ಪಕ್ಷದವರು ತಾವು ಕುಂದೋಗಿದ್ದೀರಿ, ಕುಗ್ಗಿದ್ದೀರಿ ಅಂತ ಹೇಳ್ತಾ ಇರ್ತಾರೆ.
ಏನಾದರೂ ಅವರಿಗೆ ಪಾಪ ಸುಳ್ಳು ಹೇಳ್ಬಿಟ್ಟಿದಾರಲ್ಲ, ಸುಳ್ಳು ರುಜುವಾತಾಗದಿರೋ ಕಷ್ಟ ಅಂತ ಹೇಳಿ ಅನ್ಕೊಂಡಿಲ್ಲ ಅವ್ರು ಯೋಚನೆ ಮಾಡಿದೆ.
ಓಕೆ
ನಮ್ಗೆ ಯಾವಾಗಲೂ ಸುಳ್ಳು ಹೇಳಿಲ್ಲ, ಅಸತ್ಯ ನುಡಿದಿಲ್ಲ, ಮತ್ತೆ ತಪ್ಪು ಮಾಡಿಲ್ಲ, ನಮ್ಗೇನು ಭಯ?
ಅವ್ರಿಗೆ ಧೈರ್ಯ ಇದ್ದೇ ಇರ್ತದೆ.
ಸರ್, ನಿನ್ನೆ ದೇಶಪಾಂಡೆ ಅವರು ಮಾತಾಡಿದ್ದಾರೆ ಸರ್.
ನೀವು ಆದೇಶ ಮಾಡಿ ಹೋದಣ.
ಸರ್ ಸರ್ ನಿನ್ನೆ ದೇಶಪಾಂಡೆ ಅವರು ಮಾತಾಡಿದ್ದಾರೆ, ಮುಖ್ಯಮಂತ್ರಿಗಳು 5 ವರ್ಷ, ಸಿದ್ದರಾಮಯ್ಯನವರು 5 ವರ್ಷ ಇರ್ತಾರೆ, ನೀವು ಒಪ್ಪಿಗೆ ಕೊಟ್ಟರೆ ನಾನು ಚೀಫ್ ಮಿನಿಸ್ಟರ್ ಆಗ್ತೀನಿ ನಾನು ಅಂತ.
ಪಾಪ ಚೀಫ್ ಮಿನಿಸ್ಟ್ರು ಮಾಡೋರು ಯಾರು?
ಹೈಕಮಾಂಡ್, ಬಟ್ ಅವ್ರ ಪ್ರಕಾರ ನೀವೇ ಅಂತ
ಚೀಫ್ ಮಿನಿಸ್ಟರ್ ಮಾಡೋರು ಯಾರು?
ಶಾಸಕರು.
ಶಾಸಕರು, ಹೈಕಮಾಂಡ್ನವರು. ಅವ್ರು ಏನು ತೀರ್ಮಾನ ಮಾಡ್ತಾರೆ
ಅಲ್ಲ, ಅವ್ರ
ಅವ್ರು ಹೇಳಿದಾರೆ ಸರ್, ಹೈಕಮಾಂಡ್
ಅದು.
ಪ್ರಕಾರ ನೀವು ಅಂತ ಸರ್, ಅವ್ರ ಪ್ರಕಾರ ನೀವು ಅಂತ.
ಮಾಡದೆ ಸಿದ್ದರಾಮಯ್ಯ ಅವ್ರು ಹೇಳ್ಬೇಕು ನಮ್ಗೆ ಅಂತ.